ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬಟ್ ಇವತ್ತು ನನಗೆ ಬೇಜಾರಾಗ್ತಿದೆ, ಯಾಕಂದರೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ನನ್ನ ಗಂಡನ ಮನೆಗೆ. ಬಂದು ಹದಿನೈದು ದಿನ ಆಯಿತು. ತುಂಬ ಬೇಗ ಹೊರಟೋಗ್ಬಿಡ್ತು ಹದಿನೈದು ದಿನ. ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಇವಾಗ ಸ್ವಲ್ಪ ಬೇಜಾರು ಅನ್ನಿಸ್ತಿದೆ, ಹೋಗಬೇಕಲ್ಲ ಮತ್ತೆ ಅಂತ. ಅಲ್ಲಿ ಎಷ್ಟೇ ಖುಷಿಯಾಗಿದ್ದೀವಿ, ಎಲ್ಲನೂ ನಾವು ಆರಾಮಾಗಿದ್ದೀವಿ ಅಂತಂದ್ರೂ ತವ್ರ ಮನೆ ಅಟ್ಯಾಚ್ಮೆಂಟು ಹೇಗೆ ಹೋಗುತ್ತೆ ಅಲ್ವಾ ಅಲ್ವಾ ಬಟ್ ಏನೂ ಮಾಡೋಕ್ಕಾಗಲ್ಲ. ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಲೇಬೇಕು, ಗಂಡನ ಜೊತೆ ಇರಲೇಬೇಕು. ಇದು ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರೋದೇ, ಅವ್ರಿಗೂ ಕೂಡ ಎಲ್ಲರಿಗೂ ತುಂಬಾ ಬೇಜಾರಾಗಿರುತ್ತೆ. ಹಾಗೆ ನನಗೆ ಇವಾಗ ಬೇಜಾರಾಗ್ತಿದೆ. ಆ ಬೇಜಾರಲ್ಲಿ ಲಾಗ್ ಮಾಡ್ತಿದ್ದೀನಿ. ನನ್ನ ತವರು ಮನೆಯ ಕೊನೆ ಲಾಗ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ, ಯಾವ ಥರ ಇದೆ ಅಂತ.
ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ತವ್ರ ಮನೆ ಕೊನೆ ಲಾಗಿದ್ದು. ಬೆಳಗ್ಗೆ ಟೀ ಕುಡಿದೆ. ನೆಕ್ಸ್ಟ್ ನಮ್ಮ ಟಿಫಿನ್ಗೆ ಅಂತ ಉಪ್ಪಿಟ್ಟು ಮಾಡಿದರು ಆ್ಯಂಡ್ ಜೊತೆಗೆ ರೊಟ್ಟಿ ಪುಡಿ ಮಾಡಿದರು, ಅಲಸಂದಿ ಕಾಳು ಪಲ್ಯ. ನಾನು ಉಪ್ಪಿಟ್ಟು ತಿಂದುಬಿಟ್ಟು ನೆಕ್ಸ್ಟ್ ಬ್ಯಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಏನೇನಿದೆ ಚಿಕ್ಕ ಪುಟ್ಟ ಎಲ್ಲ ಇಟ್ಕೊಳ್ತಾ ಇದ್ದೆ. ನನ್ನ ತಮ್ಮ ನನ್ನ ಜೊತೆಗೆ ಇವತ್ತು ಹೊನ್ನಾಳಿಗೆ ಬಿಡೋಕೆ ಬರ್ತಿದ್ದಾನೆ. ನೆಕ್ಸ್ಟ್ ನನ್ನ ಮಗ ನೋಡಿ ಈ ಥರ ಆಟ ಆಡ್ಕೊಳ್ತಾ ಇದ್ದಾನೆ. ಅವನ ಕೈಗೆ ಸುಮ್ಮನಿರಲ್ಲ, ಏನು ಒಂದು ನಿಮಿಷ ಕೂಡ ಸುಮ್ಮನೆ ಕೂರಲ್ಲ. ಹೋಗೋವರೆಗೂ ಅವ್ನ ಕಿತಾಪತಿ ಇದ್ದೇ ಇತ್ತು. ಹಾಗೆ ತೋರಿಸ್ತಾನೆ ಇರ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಒಂದು ಬಾಕ್ಸ್ ಕೂಡ ರೆಡಿ ಮಾಡಿದರು, ಏನಕ್ಕಪ್ಪ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಸ್ನಾನ ಆಯಿತು ನಂದು. ನೆಕ್ಸ್ಟ್ ನೋಡಿ ಏನಕ್ಕೆ ಅಂದರೆ ನೋಡಿ ಇಷ್ಟೆಲ್ಲ ತುಂಬಿಸಿಟ್ಟಿದ್ದಾರೆ ನಮ್ಮಮ್ಮ. ಆ ಬಾಕ್ಸಲ್ಲಿ ಏನೇನು ಕಟ್ಟಿದ್ರು ಅಂತ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೆಕ್ಸ್ಟ್ ನನ್ನ ನನ್ನ ಫೇವ್ರೆಟ್ ಬೇಸನ್ ಉಂಡೆ ಕೂಡ ಮಾಡಿದರು. ಆ್ಯಂಡ್ ಈ ಕಡೆ ಶೇಂಗಾ ಬೀಜ ರೆಡಿ ಮಾಡ್ಕೋತಾಯಿದ್ರು. ಇದನ್ನು ಮಾಡಲಾ ಅಂತ ಕೇಳಿದ್ರು, ಮಾಡು ಅಂತ ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ದೆ. ಕಡಲೆ ಹಿಟ್ಟಲ್ಲಿ ಶೇಂಗಾದು ಇದು ಶೇಂಗಾ ಬೀಜ ಅಂತ ಕರೀತಾರೆ. ಈ ಕಡೆ ನಮ್ಮ ತಮ್ಮ ಕರಿತಾ ಇದ್ದಾನೆ ಇದನ್ನು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಗಳು ಹೋಗ್ತಾ ಇದ್ದಾಳೆ ಅಂತಂದುಬಿಟ್ರೆ ಹಂಗೆ ಕಳಿಸಲ್ಲ, ಏನಾದರೂ ಸ್ವೀಟು ಖಾರ ಮಾಡಿ ಕಳಿಸ್ತಾರೆ ಅಲ್ವಾ. ಆ್ಯಂಡ್ ಈ ಕಡೆ ನೋಡು, ಇವನು ಬರೀ ನೀರು ಕುಡ್ಕೊಂಡು ಅದನ್ನೇ ಮಾಡ್ತಾಯಿದ್ದ ನನ್ನ ಮಗ. ಆ್ಯಂಡ್ ಈ ಕಡೆ ಚೋಡ ಮಾಡ್ತೀನಿ ಸ್ವಲ್ಪ ಅಂತ ಅಂದು ಚೋಡ ರೆಡಿ ಮಾಡ್ತಾಯಿದ್ದಾರೆ. ಮೊದಲು ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಕರಿಬೇವೆಲ್ಲ ಕರಿದು ನೆಕ್ಸ್ಟ್ ಶೇಂಗಾನು ಹುರಿದು ಅದಕ್ಕೆ ಪುಟಾಣಿ ಕೂಡ ಹಾಕಿ ನೆಕ್ಸ್ಟ್ ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಚಟಪಟ ಅಂತ ಹುರಿದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಅರಿಶಿನ ಸ್ವಲ್ಪ ಸ್ವೀಟ್ ಅಂತ ಸ ಇದ್ರ ಪುಡಿ ಹಾಕ್ತಾರೆ, ಸಕ್ಕರೆ ಪುಡಿ ಹಾಕ್ತಾರೆ ಲಾಸ್ಟಲ್ಲಿ. ಆ್ಯಂಡ್ ನೆಕ್ಸ್ಟ್ ಅದಕ್ಕೆ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಚೂಡಾನ ಅದರೊಳಗೆ ಮಿಕ್ಸ್ ಮಾಡಿಬಿಡ್ತಾರೆ ಮಂಡಾಳನ್ನ. ಆ್ಯಂಡ್ ರೆಡಿ ಚೂಡ. ಸ್ವಲ್ಪ ಚೂಡ ಕೂಡ ಕಟ್ಟಿದ್ರು ತಿನ್ನೋಕ್ಕೆ ಹೋದ ತಕ್ಷಣ ಅಂತೇಳ್ಬಿಟ್ಟು.
ಮಗಳಿಗೋಸ್ಕರ ದೊಡ್ಡದಾಗಿ ಬಾಕ್ಸನ್ನೇ ರೆಡಿ ಮಾಡಿದರು ನಮ್ಮಮ್ಮ. ಈ ಥರ ಇತ್ತು ನೋಡಿದ್ರಲ್ಲ. ಆ್ಯಂಡ್ ಈ ಕಡೆ ನಮ್ಮ ಮನೆ ಬಾಜು ಗೌತಮಿ ಅಂತ ಇವಳು, ಅವನಿಗೆ ಕಂಡ್ರೆ ತುಂಬ ಇಷ್ಟ ಅವಳಿಗೆ. ಅದಕ್ಕೆ ನೈಟೆಲ್ಲ ಹೋಗೋವರೆಗೂ ಜೊತೆಗೆ ಇದ್ದು ಆಟ ಆಡಿಸ್ತಾ ಇದ್ಲು. ನಂತರ ಇವನು ಸುಮ್ಮನೆ ಕೂರೋದೇ ಅಲ್ಲ, ಏನಾದರೂ ಮಾಡ್ತಾನೆ ಇರ್ತಾನೆ. ನೋಡಿ, ಟೇಬಲ್ ಎರ್ಬಿಟ್ಟು ನೀರು ಕುಡಿಲಿಕ್ಕೆ ಅಂತ ಬರ್ತಿದ್ದಾನೆ. ನೀರೆಲ್ಲ ಮೈ ಮೇಲೆ ಹಾಕ್ಕೊಂಡ್ಬಿಡ್ತಾನೆ ಇವನು ಹಂಗೆ ಬಿಟ್ಬಿಟ್ರೆ. ಒಂದು ನಿಮಿಷ ಕೂಡ ಕುಂತಿಲ್ಲ. ಆ್ಯಂಡ್ ನೆಕ್ಸ್ಟ್ ಅವನ್ನ ರೆಡಿ ಮಾಡಿದೆ. ಅಳ್ತಾ ಇದ್ದ, ಹೊರಗಡೆ ಕರ್ಕೊಂಡು ಹೋಗು, ನಾನು ಕಾರಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ರೆಡಿ ಮಾಡಿದೆ. ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ. ನಮ್ಮ ತಮ್ಮ ಬ್ಯಾಗೆಲ್ಲ ಇಡ್ತಾ ಇದ್ದಾನೆ ಕಾರೊಳಗೆ. ಇವನು ಕೇಳ್ತಾ ಇಲ್ಲ, ಹೋಗಮ್ಮ ನಾನು ಕರ್ಕೊಂಡು ಹೋಗು ಅಂತ ಅಳ್ತಾನೇ ಇದ್ದಾನೆ. ಅದರಲ್ಲೇ ಹೋಗೋದು ಇರುವಪ್ಪ, ಇವಾಗೇ ಬೇಡ ಅಂತಂದರೂ ಕೇಳ್ತಿಲ್ಲ, ಅಳ್ತಾ ಇದ್ದಾನೆ. ನಾನು ನಾನು ಕೂಡ ರೆಡಿ ಆದೆ ಈ ಥರ. ಏನೂ ಮಾಡೋಕ್ಕಾಗಲ್ಲ, ಬೇಜಾರಲ್ಲೇ ರೆಡಿಯಾಗಿ ಹೊರಡೋಕ್ಕೆ ಅಂತ ರೆಡಿ ಆದ್ವಿ. ಕೊನೆಗೆ ನನ್ನ ಮಗ ಹೊರಡೋ ತನಕನೂ ಈ ಥರ ತರಲೆ ಮಾಡಿಕೊಂಡೇ ಇದ್ದ. ಫೈನಲಿ ಕಾರ್ ಹೊರಡ್ತಾ ಇದೆ ನೋಡಿ. ಹೊರಟ್ವಿ. ಲಿಂಗ್ಸೂರಲ್ಲಿ ಬಸ್ ಬರುತ್ತೆ. ನೈಟ್ ಹನ್ನೊಂದುವರೆಗೆ ಅಂತ ಹೇಳಿದ್ದಾರೆ, ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹತ್ತುವರೆಗೆ ಇಲ್ಲಿಂದ ಬಿಟ್ವಿ. ಅಲ್ಲಿ ಹೋದ ತಕ್ಷಣ ನಮ್ಮ ಅಣ್ಣವ್ರು ಊಟ ಮಾಡಿಲ್ಲ ಅಂತ ಅಂದ್ಬಿಟ್ಟು ಲಿಂಗ್ಸೂರಲ್ಲೇ ಊಟ ಮಾಡ್ದೆ. ನಾವು ಕಾರಲ್ಲೇ ಕೂತಿದ್ವಿ. ನನ್ನ ಮಗ ಸುಮ್ಮನೆ ಇದ್ದಿದ್ದಿಲ್ಲ, ಹೇಗೋ ಕರ್ಕೊಂಡು ಕೂತಿದ್ದೆ. ಫೈನಲಿ ಒನ್ ಅವರ್ ಆಗೋಣ ಬಸ್ ಬಂತು. ಕೊನೆಗೆ ಹೊನ್ನಳ್ಳಿಗೂ ಬಂದ್ವಿ ಬೆಳಗ್ಗೆ ಏಳು ಗಂಟೆಗೆ. ಬಂದ ತಕ್ಷಣ ಎಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟು ಬಾಕ್ಸ್ನ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ತಮ್ಮ ಓಪನ್ ಮಾಡಿ ಸ್ವೀಟ್ ಇತ್ತು, ಹಾಗಾಗಿ ಇರ್ಬೆ ಹತ್ತಿತ್ತು ಸ್ವಲ್ಪ.
ಇದರಲ್ಲಿ ಏನೇನಿತ್ತು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಒಂದೇ ದಿನಕ್ಕೆ ನೋಡಿ ಇರ್ಬೆ ಕೂಡ ಹತ್ಬಿಟ್ಟಿದೆ. ನಮ್ಮ ನೋಡಿ ಏನೇನೆಲ್ಲ ಬಾಕ್ಸಲ್ಲಿ ತುಂಬಿದ್ದಾರೆ. ಒಂದು ಕಡೆ ಜೋಳದ ರೊಟ್ಟಿ ಹೋದ ತಕ್ಷಣ ತಿನ್ನೋಕ್ಕೆ ಬರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ತೊಗರಿ ಬೇಳೆ ಇಟ್ಟಿದ್ದರು. ಆ್ಯಂಡ್ ದೋಸೆ ಮತ್ತು ಪಡ್ಡು ಮಾಡ್ಕೊಳ್ಳೋಕ್ಕೆ ಅಂತ ಸೊಸೈಟಿ ಅಕ್ಕಿ ಇಟ್ಟಿದ್ದರು. ಕೆಳಗಡೆ ಸ್ವಲ್ಪ ಗೋಧಿ ಸಾರಿ ಜೋಳದ ಹಿಟ್ಟು ಇಟ್ಟಿದ್ದರು. ಇದ್ರ ಕೆಳಗಡೆ ಏನೇನಿದೆ, ತುಪ್ಪ ಕೂಡ ಕಳಿಸಿದ್ರು, ಮತ್ತು ಮನೆಯಲ್ಲೇ ಮಾಡಿರೋವಂಥ ತುಪ್ಪ ಅದು. ಆ್ಯಂಡ್ ಕೆಳಗಡೆ ಏನಿದೆ ಅಂತಲೂ ತೋರಿಸ್ತೀನಿ. ಒಂದು ಮಾವಿನಕಾಯಿ ತೊಗೊಂಬಂದಿದ್ದೆ ನಾನೇ, ನನಗೆ ಇಷ್ಟ ಅಂದ್ಬಿಟ್ಟು. ಆ್ಯಂಡ್ ಇದರಲ್ಲಿ ಶೇಂಗಾ ಚಟ್ನಿ, ಬೆಳ್ಳುಳ್ಳಿ ಮತ್ತು ಅಗಸೆ ಬೀಜ ಇತ್ತು ಚಟ್ನಿ ಮಾಡ್ಕೊಳ್ಳೋಕ್ಕೆ ಅಂತ. ಇನ್ನು ಇದರಲ್ಲಿ ಒಣ ಖಾರ ಕಳಿಸಿದ್ದಾರೆ. ಎಲ್ಲ ರೊಟ್ಟಿದೆಲ್ಲ ತುಣುಕು ಬಿದ್ದುಬಿಟ್ಟು ಯಾವ ಥರ ಹಾಳಾಗಿ ಹೋಗ್ಬಿಟ್ಟಿದೆ ನೋಡಿ ರೊಟ್ಟಿನ ಬಾಕ್ಸು. ನೋಡಿ ಇಷ್ಟೆಲ್ಲ ಕಳಿಸಿದ್ದಾರೆ. ಗಂಡನ ಮನೆಗೆ ಹೋಗ್ತಿದ್ದಾರೆ ಅಂದ ತಕ್ಷಣ ಏನೇನೋ ಇಟ್ಟು ಕಳಿಸ್ಬಿಡ್ತಾರೆ ಅಲ್ವಾ ಎಲ್ಲ ಅಮ್ಮಂದರು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.